ನಿರಂಜನ ಅಣ್ಣ, ಮತ್ತೆ 2 ನಿಮಿಷ ಮಾತಾಡ್ತೀನಿ.
ಹಾಂ ಸರ್, ಮಾತಾಡಿ.
ಈ ಭಾಗದಲ್ಲಿ ಜನ ತುಂಬ ಭಯಭೀತರಾಗಿ ಪ್ರತಿ ಕ್ಷಣ ಜೀವನ ಮಾಡ್ತಕ್ಕಂಥದ್ದು ತುಂಬ ಕಷ್ಟಕರವಾಗಿತ್ತು. ಇಂಥ ಸಂದರ್ಭದಲ್ಲಿ ಏನು ಕರಡಿ ಆನೆ ಅಂತಕ್ಕಂಥದ್ದು ಈ ಭಾಗದಲ್ಲಿ ಎಲ್ಲರನ್ನು ಬೆರ್ಸಾಡ್ತಕ್ಕಂಥದ್ದನ್ನು ಮಾಡ್ತಾ ಇತ್ತು. ಅದನ್ನು ಇವತ್ತು ಸೆರೆ ಹಿಡಿದಿರೋದಕ್ಕೆ ನಾನು ವಿಶೇಷವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ, ಅದಕ್ಕೆ ಸಹಕಾರ ಕೊಟ್ಟಂಥ ಮಾಧ್ಯಮ ಎಲ್ಲ ವಕ್ತಾರರುಗಳಿಗೆ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇವತ್ತು ಈ ಭಾಗದಲ್ಲಿ ಕೆಲವು ವರ್ಷಗಳಿಂದ ರೈತರು ಜನ ಭೀತಿಯಿಂದ ಬದುಕ್ತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಇವತ್ತು ಸಕಾಲಕ್ಕೆ ಮಳೆ ಇಲ್ಲ, ಸಕಾಲಕ್ಕೆ ಬೆಳೆ ಇಲ್ಲ, ಬೆಳೆದಿರ್ತಕ್ಕಂಥ ಒಂದಿಷ್ಟು ಕಾಫಿ ಇರ್ಬೋದು, ತೆಂಗು.